ಸರ್, ಈಗ ಕುಮಾರಸ್ವಾಮಿ ಅವರು ಎರಡನೇ ಬಾರಿ MLA ಆಗಿದ್ರು ಇಲ್ಲಿ. ಅಭಿವೃದ್ಧಿ ಅವರಿಂದ ಏನಾದರೂ ಆಗಿದೆ?
ಸರ್, 1500 ಕೋಟಿ ಅಭಿವೃದ್ಧಿ ಆಗಿದೆ ಸರ್.
ಹ್ಞೂ
ಎಲ್ಲೂ ಪತ್ರಿಕೆಯಲ್ಲಿ ಯಾವುದೇ ಒಂದು ಇದೆಲ್ಲ ಪ್ರಚಾರ ಪಡೀಲಿಲ್ಲ ಪಾಪ. ಕುಮಾರಸ್ವಾಮಿ ಅವರು ಪ್ರಚಾರ ಪಡೆದು ಅಭಿವೃದ್ಧಿ ಮಾಡಲಿಲ್ಲ, ಪ್ರಚಾರವಿಲ್ಲದ ಅಭಿವೃದ್ಧಿ.
ಹ್ಞೂ
ಯೋಗೇಶ್ವರ ಅವರದ್ದು ಪ್ರಚಾರವಿರುವ ಅಭಿವೃದ್ಧಿ. ಜನಸಾಮಾನ್ಯರು ಗೊತ್ತು ಅಭಿವೃದ್ಧಿ. ಇವರು 1,500 ಕೋಟಿ ಅಭಿವೃದ್ಧಿ ಮಾಡಿದ್ರೆ ಅವರು ಸೇಮ್ ಟು ಸೇಮೇ ಮಾಡಿರಬೇಕು. ಅವ್ರು 5 ವರ್ಷ, ಇವರು 2 ವರ್ಷ, ಅದು 2 ಚುನಾವಣೆ ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮಲ್ಲಿ JDSಲ್ಲಿ ಕುಮಾರಸ್ವಾಮಿ ಕ್ಯಾಂಡಿಡೇಟ್ ಇಲ್ಲದೆ, ಕ್ಯಾಂಡಿಡೇಟ್ ಬರದೆ ನಮ್ಮಂಥ ಸಾಮಾನ್ಯ ಕಾರ್ಯಕರ್ತರು ಲೀಡ್ರಾಗಿ ಕುಮಾರಸ್ವಾಮಿಯನ್ನು ಗೆಲ್ಲಿಸಿದಂಥ ಸನ್ನಿವೇಶ 2 ಎಲೆಕ್ಷನಲ್ಲಿ.
ಹ್ಞೂ
ನಾವು ಒಂದು ಎಲೆಕ್ಷನ್ ಅಲ್ಲ, 2 ಎಲೆಕ್ಷನ್ನು ಕುಮಾರಸ್ವಾಮಿಯವರು ಒಂದೇ ದಿನ ಬಂದದ್ದು ಅಂತ. ನಾಮಿನೇಷನ್ಗೆ ಒಂದಿನ, ಲಾಸ್ಟ್ ಕಡೆ ಸಮಾವೇಶಕ್ಕೆ ಒಂದಿನ. ನಾವು ಅಂಥ ಲೀಡರ್ಶಿಪ್ ಮಾಡ್ತೀವಿ. ನಮ್ಮ ಲೀಡ್ರಲ್ಲಿ, JDS ಲೀಡ್ರಲ್ಲಿ, JDS ಕಾರ್ಯಕರ್ತರಲ್ಲಿ ಯಾವುದೇ ಅಪಸ್ವರ ಇಲ್ಲ ಮತ್ತು ಬಂಡಾಯ ಇಲ್ಲ. JDS ಕಾರ್ಯಕರ್ತರಲ್ಲಿ ಅಪಸ್ವರ ಇಲ್ಲ, ಬಂಡಾಯ ಇಲ್ಲ. ಈಗ ಅವರಲ್ಲಿ ಅಪಸ್ವರ, ಬಂಡಾಯ ಮತ್ತು ಮುನ್ಸು ಈ ಮೂರೂ ಇವೆ. ಈ ಮೂರನ್ನೂ ಅವರು ಸಮಾಧಾನ ಮಾಡೋದಕ್ಕೆ ಎಲೆಕ್ಷನ್ ಮುಗ್ದೇ ಹೋಗ್ತದೆ. ಏನು ಮಾಡುವ ಹೇಳಿ
GT ದೇವೇಗೌಡರು ಸಿದ್ದರಾಮಯ್ಯನ ಪರ ಬ್ಯಾಟಿಂಗ್ ಮಾಡಿಬಿಟ್ರಲ್ಲ ಇವತ್ತು.
ಸರ್? GT ದೇವೇಗೌಡರಿಗೆ ಅನೇಕ ಬಾರಿ ಕೆಲವು ವಿಚಾರಣೆಗಳು ಕಾರಣ ಇವೆ. ಕಾರಣ ಇಲ್ಲದೆ ಯಾರೂ ಅವ್ರ ಪರವಾಗಿ ಬೇಟ ಮಾಡಲ್ಲ. ನಾನು ಈಗ NDA ಅಭ್ಯರ್ಥಿಯಾಗಿದ್ದಾಗ ಸನ್ಮಾನ್ಯ CP Yogesh ಪರ ಬ್ಯಾಟಿಂಗ್ ಮಾಡಿದೆ. ಇದೇ ನಿಖಿಲ್ ಕುಮಾರಸ್ವಾಮಿ ಸೋಲಿಸ್ತೀವಿ, ಏನೇ ಕೊಟ್ಟರೆ ನೀವು ಟಿಕೆಟ ಯೋಗೇಶ್ವರ್ ಕೊಡಿ ಅಂತಲೇ ಬ್ಯಾಟಿಂಗ್ ಮಾಡೋದು.
ಹ್ಞೂ
ಬಟ್ ಬದಲಾದ ಕಾಲ ಸನ್ನಿವೇಶ, ಇದು ಸನ್ನಿವೇಶ ಅಂತದ್ದು ಬದಲಾದ ಸನ್ನಿವೇಶದಲ್ಲಿ ಇವತ್ತು ನಾವು ನಿಖಿಲ್ ಕುಮಾರಸ್ವಾಮಿ ಪರನೇ ನಿಂತಿದ್ದೀವಿ. ನಾನು ಸೋಲಿಸ್ತೀನಿ, ನಾನು ಇಂಡಿಪೆಂಡೆಂಟಾಗಿ ಕ್ಯಾಂಡಿಡೇಟ್ ಆಯ್ತೀನಿ ಅಂತಲೇ ಹೇಳಿದ್ದೆ.
ಹ್ಞೂ
ಆ ಮಾತು ನಾನು ಹೇಳಿದ್ದೆ. ನಾನು ಮೀಡಿಯಾದಲ್ಲಿ ಸುಮಾರು ಒಂದು ನಾನು ಹಲವಾರು ಮೀಡಿಯಾದಲ್ಲಿ ಮಾತಾಡಿದ್ದೀನಿ.
ಹ್ಞೂ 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 ಹ್ಞೂ
ಬಟ್ ಬದಲಾದ ಸನ್ನಿವೇಶ, ಬದಲಾದ ಇದೈತಲ್ಲ, ಆ ಸನ್ನಿವೇಶಕ್ಕೆ ತಕ್ಕಂತೆ ಬರ್ತಾರೆ. GT ದೇವೇಗೌಡರು ನಮ್ಮೇನು ವಿರೋಧಿಗಳಲ್ಲ.
ಹ್ಞೂ
ಅವ್ರ ಮಗ ಹರೀಶ್ ಗೌಡರು ಬಂದು ಚನ್ನಪಟ್ಟಣ ತಾಲೂಕನ್ನು ತುಂಬ ಕೆಲಸ ಮಾಡ್ತಾವ್ರೆ. ಹರೀಶ್ ಗೌಡ್ರನ್ನ ಫೋಕಸ್ ಮಾಡಲ್ರು, GT ದೇವೇಗೌಡ್ರನ್ನ ಯಾಕೆ ಫೋಕಸ್ ಮಾಡ್ತೀರಾ?
ಹೌದು ಹೌದು, ನಿಜ.
ಕಾರಣ ಇಲ್ಲ ಸರ್.
ಹ್ಞೂ
ಅಪ್ಪ ಇಲ್ಲದೆ ಅವ್ವ ಉಡಲ್ದು, ಅವ್ವ ಇಲ್ಲ, ಅವ್ವ ಇಲ್ಲದೆ ಮಗ ಇಲ್ಲ.
ಹೌದು.
ಈಗ ಅಪ್ಪ ಅಲ್ಲೆಲ್ಲೋ ಅವರೇ, ಮಗ ಬಂದು ಚನ್ನಪಟ್ಟಣದಲ್ಲಿ ಕ್ಯಾಂಪೇನ್ ಮಾಡಿ ಇದೇ ಚಕ್ಕೇರಿ ಒಳಗೆ ಸ್ವಂತ ಕ್ಯಾಂಪೇನು, ಅವ್ರದ್ದೇ ಸ್ವಂತ ಕ್ಯಾಂಪೇನಲ್ಲಿ JDS ಪರವಾಗಿ ಮತನ ಯಾಚನೆ ಮಾಡ್ದವ್ರೆ ಅಂತ.
ಹ್ಞೂ ಹ್ಞೂ
ಈಗ ಅಪ್ಪ ಬರಲಿಲ್ಲ ಅಂತ ಮುನ್ಸ್ಕೋಕ್ಕಾಗದ?
<laughs>
ಹರೀಶ್ ಗೌಡ್ರು ಬಂದವರಲ್ಲ, ಮಗ ಅವರಲ್ಲ ಇವರು.
ಹೌದು ಹೌದು ಹೌದು.
GT ದೇವೇಗೌಡರು ಮಗ ಅಂತ ನನಗೆ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಕೆಂಪಯ್ಯನ ಮಗ ಅಂತಲೇ ಅನ್ನೋದು, ನಾನು ಬೇರೆಯವ್ರ ಮಗ ಅಂತ ಅಂದಾರ ಅನ್ನಲ್ಲ.
ಹ್ಞೂ
ಇದು ಇವತ್ತಿನ ಸನ್ನಿವೇಶ
ನಮ್ಮ ದೇಶಕ್ಕೆ ಅಥವಾ ನಮ್ಮ ರಾಜ್ಯಕ್ಕೆ ದೇವೇಗೌಡರ ಕಾಣಿಕೆ ಏನು ಸರ್?
ಸರ್. ದೇವೇಗೌಡರ ಕಾಣಿಕೆ ತುಂಬ ಇದೆ ಸರ್. ನೀವು ಪಂಜಾಬಲ್ಲಿ ಹೋಗಿ ಕೇಳಿದ್ರು ಹೇಳ್ತಾರೆ ದೇವೇಗೌಡರು ಭತ್ತದ ಬೆಳೆ ಇದೆ ಪಂಜಾಬಲ್ಲಿ.
ಹ್ಞೂ.
ಪಾಕಿಸ್ತಾನಕ್ಕೆ ಹೋಗಿ ಕೇಳಿದ್ರು ದೇವೇಗೌಡರ ಹೆಸರು ಹೇಳ್ತಾರೆ. ಅಮೇರಿಕಕ್ಕೆ ಹೋಗಿ ಕೇಳಿದ್ರು ದೇವೇಗೌಡರ ಹೆಸರು ಹೇಳ್ತಾರೆ. ಬಾಂಗ್ಲಾದೇಶಕ್ಕೆ ಹೋಗಿ ಕೇಳಿದ್ರು ದೇವೇಗೌಡರ ಹೆಸರು ಹೇಳ್ತಾರೆ. ಇಡೀ ದೇಶ ತುಂಬ ದೇವೇಗೌಡರ ಹೆಸರು ಹೇಳ್ತಾರೆ.
ಓಂ ಪ್ರಕಾಶ್ ಚೌತಾಲನೇ ಕರ್ಕೊ.
ಇಡೀ ದೇಶನೇ ದೇವೇಗೌಡರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಕ್ಲೀನ್ ಹ್ಯಾಂಡ್, ಕ್ಲೀನ್ ಹ್ಯಾಂಡ್, ಶುದ್ಧ ರಾಜಕಾರಣಿ, ಆಮೇಲೆ ದೇವಭಕ್ತ, ಶುದ್ಧ ರಾಜಕಾರಣಿ, ದೇವಭಕ್ತ.
ಹ್ಞೂ
ಅವ್ರಿಗೇನು ದೇವರು ಹಿಂಗಂತಾರೆ ಆಶೀರ್ವಾದ ಮಾಡ್ತಾರೆ, ಆ ಆಶೀರ್ವಾದ ಅಂತ ನಡೀತಾರೆ ಹೊರತು ದೇವೇಗೌಡರಲ್ಲಿ ಎಳ್ಳಷ್ಟು ಕಿಂಚಿಟ್ಟು ಇಷ್ಟೂ ಕಾರ್ಯಕರ್ತರಿಗೆ ಮೋಸ ಮಾಡಬೇಕು ಅಂತನೋ ಅಥವಾ ನಮ್ಮ ನಿಮ್ಮದ ನಾಯಕರಿಗೆ ಮೋಸ ಮಾಡಬೇಕು ಅನ್ನೋದಿಲ್ಲ. ಸಿದ್ದರಾಮಯ್ಯ ಹೇಳ್ತಾನಲ್ಲ, ಸಿದ್ದರಾಮಯ್ಯನ ಉಪಮುಖ್ಯಮಂತ್ರಿ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಯಿತು ದೇವೇಗೌಡರಿಗೆ ಅಂತ ನನಗೆ ಗೊತ್ತದು. ನಾವು ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡ್ಬೇಕಾದ್ರೆ ನಮ್ಗೆ ಎಷ್ಟು ಕಷ್ಟ ಆಯಿತು ಅಂತ ಚನ್ನಪಟ್ಟಣ ತಾಲೂಕಿನವರು, ಹಾಸನ ಜಿಲ್ಲೆಯವರು, ಇವತ್ತೇನು ರಾಮನಗರ ಜಿಲ್ಲೆ ಆಗಿದೆ ಆ ಜಿಲ್ಲೆಯ ಜನಕ್ಕೆ ಗೊತ್ತು. ಅವತ್ತು ನಾವ್ಯಾರೂ ಇಲ್ಲ ಅಂದರೆ ದೇವೇಗೌಡರು ಮುಖ್ಯಮಂತ್ರಿ ಆಯ್ತಿರಲಿಲ್ಲ, ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಆಗಿರ್ತಾರೆ, ಹಣಕಾಸು ಮಂತ್ರಿನೂ ಆಯ್ತಿರಲಿಲ್ಲ. ಇದು ಸತ್ಯ. ಇವತ್ತು ದೇವೇಗೌಡರ ಬಗ್ಗೆ ಕೀಳುವಾಗಿ, ಕೆಟುವಾಗಿ, ಕಟು ಶಬ್ದಗಳಿಂದ ಮಾತಾಡ್ತಾರೆ.
ಹ್ಞೂ
ಅದು ಭಾಳ. ದೇವೇಗೌಡರ ಬಗ್ಗೆ ಯಾರೇ ಆಗಲಿ ಸರ್, ಇಡೀ ಕರ್ನಾಟಕ ರಾಜ್ಯ ಒಪ್ಪುವಂಥ ರಾಜಕಾರಣಿ, ಒಪ್ಪುವಂಥ ಮನಮೆಚ್ಚಿದ ಮಗ, ಈ ದೇಶದ ಒಬ್ಬ ಮನಮೆಚ್ಚಿದ ಮಗ ಮಾಜಿ ಪ್ರಧಾನಿ HD ದೇವೇಗೌಡರವರು. ಅವ್ರನ್ನ ಬೇಕಾದ ರೀತಿಯಲ್ಲಿ ಕಣ್ಣೀರು, ಈಗ ನಡೆದಂಥ ಒಂದೂವರೆ ವರ್ಷದಲ್ಲಿ ಕಣ್ಣೀರಿನ ಹೊಳೆ ಹರಿಸಿದ್ರು. ಅವರ ಮನೇಲಿ ಮೂಲೆ ಗುಂಪು ಮಾಡಿದ್ರು. ಅದು ಕರ್ನಾಟಕದಾದ್ಯಂತ ಸುತ್ತ ಆವರಿಸ್ಕೊಂಡಿದೆ. ಅದು ಮತ ಪರಿವರ್ತನೆಯಾಗಿ ಒಂದು ಕಾಲ ಸಮಯ ಬರಲಿ, ಕಾಲೈ ತಸ್ಮೈ ನಮಃ ಅಂತಾರಲ್ಲ, ಹಾಗೆ ಕಾಲ ಬರಬೇಕು. ಇವರ ರಾಜಕಾರಣನ ನಾವು ನೋಡಬೇಕು
ಹೌದು. ಈಗ ಕೆಲವೊಂದು ಕಡೆ ಎಲ್ಲ ರೈತರ ಜಮೀನು ಮತ್ತು ಮಠದ ಆಸ್ತಿಗಳು ಹೀಗೆ ಇವೆಲ್ಲ ಈಗ ತಕ್ಷಣದಲ್ಲಿ ಈಗೆಲ್ಲ ಬದಲಾವಣೆಗಳಾಗ್ತವೆ.
ಸರ್.
ವಕ್ಫ್ ಆಸ್ತಿ ವಕ್ಫ್ ಆಸ್ತಿ ಅಂತ ಬರ್ತಾ ಇದೆ.
ಹೇಳ್ತಾರೆ ನಮ್ಮ ಕೃಷಿ ಸಚಿವರು ಹೇಳ್ತಾರೆ, ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿ ಹೇಳ್ತಾರೆ, ನಮ್ಮ ಸಿದ್ದರಾಮಯ್ಯ ಹೇಳ್ತಾರೆ.
ಏನು ಹೇಳ್ತೀರ? ಹ್ಞೂ
ನಾವು ಒಂದು ಕಾಲಂ ನಂಬರ್ 11ರಲ್ಲಿ ನೀವು ಒಗ್ಬಾಸಿ ಅಂತ ಬಂದ ಮೇಲೆ ರೈತ ಸಾಲ ತಗೋಬೋದು ಅಥವಾ ರೈತ ಬೆಳೆ ಬೆಳಿಬೋದು, ಅವನ ಮಾನಸಿಕ ಸ್ಥಿತಿ ಏನಾಯ್ತದೆ, ನೇಣ ಹಾಕಬೇಕಲ್ಲ ಸರ್ ರೈತ.
ಹೌದು.
ಇವತ್ತು ಸಾವಿರಾರು ಜನ ರೈತರನ್ನ ಸಾವನ್ನ ನೀವು ಬಯಸ್ತಾ ಇದ್ದೀರೋ ಅಥವಾ ಸಾವಿರಾರು ಜನಕ್ಕೆ ನೀವು ಒಳ್ಳೇದು ಮಾಡಬೇಕು ಅಂತ ನೋಡ್ತಾ ಇದ್ದೀರೋ? ಕಾರಣ ಏನು ನಿಮ್ಮದು? ದೇಶನ ವಿಭಾಗ ಮಾಡ್ತೀರಾ, ಅದೆಲ್ಲ ಪಾಕಿಸ್ತಾನ ಅಂದವನಿಗೆ ಬಿಡುಗಡೆ ಮಾಡಿಸ್ತೀರಾ ಏನು ಸರ್?
ಹ್ಞೂ.
ಅಲ್ಲೆಲ್ಲ ಜಮೀರ್ ಖಾನ್, ಜಮೀರ್ ಅಹಮದ್ ಹೇಳ್ತಾರೆ ನಮ್ಮಿಂದ ಗೆದ್ದು, ನಮ್ಮಿಂದ ಗೆದ್ದು. ಏನು ಇವನೊಬ್ಬ ಓಟ್ ಹಾಕ್ಬಿಟ್ರೆ, ಮುಸಲ್ಮಾನರು ಓಟ್ ಹಾಕ್ಬಿಟ್ರೆ ಗೆದ್ಬಿಡ್ತಾರ? ಕಾಂಗ್ರೆಸ್ನವ್ರೇ ಆಗ್ಬೋದು, BJPಯವ್ರೇ ಆಗ್ಬೋದು, ದಳದವರೇ ಆಗ್ಬೋದು. ಸರ್ವಧರ್ಮ ಸಮಾನತೆ ಇದ್ರೇ ಎಲೆಕ್ಷನ್. ಸರ್ವಧರ್ಮ ಸಮಾನತೆ ಇರಬೇಕು. ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಜನಾಂಗದ ಒಂದು ಒಕ್ಕೂಟ ಇದ್ರೇ ಆ ದೇಶ, ಆ ಭಾಷೆ, ಅದಕ್ಕೆ ಒಂದು ಬೆಲೆ. ಇವರು ನಾನು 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 ಅಂತ ಎಷ್ಟು ದಿನ ನೋಡ್ತಾರೆ ನೋಡುವ ಸರ್.